ಮಠದಲ್ಲಿ ಇರುವ ವಾಯುಪುತ್ರ ಫುಲ್ ಶಕ್ತಿವಂತ ಅದನ್ರಿ.
ಒಳ್ಳೇದಾಗ್ಲಿ.
ಆಂಜನೇಯ ಪೂರ್ಣಾನಂದ ಅಜ್ಜ ನೋಡ್ರಿ ಗದಿಗೆ. Welcome to my YouTube channel. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ರಘುವೀರ ದೇಸಾಯಿ. ಇವತ್ತ ಅವರಾತ್ರಿ ಅಮಾಸಿ ಶಿವಾನಂದ ಮಠಕ್ಕೆ ಹೋಗಿ ಶಿವಾನಂದ ಅಜ್ಜರ್ದು ದರ್ಶನ ತಗೊಂಡು ಬರೋನು ಬರ್ರಿ. ಇವಾಗ ಮನೇಲಿಂದ ಹೋಗಕಂತೀನಿ ನೋಡ್ರಿ. ಹೋಗೊಂಬರ್ರಿ ಅಪ್ಪ, ಮನೇಲಿಂದ ಹೋಗಕಂತೀನಿ. ಇವಾಗ ರೋಡ್ನಾಗ ಹೊಂಟಿ ನೋಡ್ರಿ. ಶಿವಾನಂದ ಮಠ ಮಿನಿಮಮ್ ಅಂದ್ರು 10 ನಿಮಿಷಂದು ದಾರಿ ಆಗತ್ ನೋಡ್ರಿ. ಇವಾಗ ರೋಡ್ನಾಗ ಹೊಂಟಿ ನೋಡ್ರಿ. ಬಿಸಿಲಕರ ಸಿಕ್ಕಾಪಟ್ಟೆ ಐತ್ರಿ ಅಪ್ಪ. ಕಾಲಕರ ಬಾಳ ಸುಡ ಕುಂಟ್ ಬಿಟ್ಟವು. ಬೆಂಕಿ ಒಳಗ ಕಾಲಿಟ್ಟಂಗ ಆಗತ್ ನೋಡ್ರಿ. ಆದ್ರೂ ನಾನು ಶಿವಾನಂದ ಅಜ್ಜರ್ದ ದರ್ಶನ ಪಡೆಯಬೇಕಂತ ನನ್ನ ಮಠಕ್ಕೆ ಹೊಂಟೀನಿ ನೋಡ್ರಿ. ಹೋಗೋಣ ಬರ್ರಿ.
ನಮಸ್ಕಾರ ರೀ.
ಆರಾಮದಿರಿ ಯಾರ್ರಿ?
ಆರಾಮದೇವ್ರಿ.
ಆರಾಮದಿರಿ ಯಾರ್ರಿ?
ಆರಾಮ್ ನೋಡ್ರಿ. ನಾವು ನೀವು ಕೂಡ ಹೋಗಿ ದರ್ಶನ ತಗೊಂಡು ಹೋಗಿ ಬರ್ರಿ.
ಹ್ಞೂ ರೀ, ಶಿವಾನಂದ ಮಠ ಬಂದೇ ಬಿಡ್ತೇವ್ರಿ. ಒಳಗಡೆ ಬಂದೇ ಬಿಟ್ರಿ ಶಿವಾನಂದ ಮಠ ಒಳಗಡೆ. ಇದೋಡ್ರಿ ಶಿವಾನಂದ ಮಠ ರೀ. ಹೋಗೊಂಬರ್ರಿ, ದರ್ಶನ ಪಡ್ಕೊಂಬರ್ರನ ಒಳಗಡೆ ಹೋಗಿ. ಮಠದಲ್ಲಿ ಇರುವ ವಾಯುಪುತ್ರ ಫುಲ್ ಶಕ್ತಿವಂತ ಅದನ್ರಿ. ಏನು ಎಲ್ಲಾರು ಬೇಡ್ಕೊಂತಾರ ಎಲ್ಲಾ ಹಾಕವು ವಾಯುಪುತ್ರ ಅಂದ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಜೈ ಆಂಜನೇಯ. ಪೂರ್ಣಾನಂದ ಗದ್ದೆ ಕೊಡ್ರಿ, ಆಶೀರ್ವಾದ ತಗೊಂಡಂಬರ್ರಿ ಪೂರ್ಣಾನಂದ. ಮತ್ತೆ ಶಿವಾನಂದ ಅದರದ್ದು ದರ್ಶನ ಪಡ್ಕೊಂಡ ಹೋಗೊಂಬರ್ರಿ.
ಪೂಜೆ ಮಾಡೋ
ಪೂರ್ಣಾನಂದ ಅಜ್ಜ ನೋಡ್ರಿ ಗದಿಗೆ ದರ್ಶನ ತಗೊಂಡ್ರಿ.
ಇದ ಗದಿಗೆ. ಪ್ರಸಾದ ಕೂಡ.
ಹಾ, ಪ್ರಸಾದ್ ತಗೊಂಡಿವ್ರಿ ಹಿಂಗೆಲ್ಲ.
ಪ್ರಸಾದ ತಗೊಂಡ್ರಿ. ಅಜ್ಜರ ಪ್ರಸಾದ ತಗೊಂಡು ಹೋಡ್ರಿ. ನಂದು ಅಪ್ಪರು ವಿಶ್ರಾಂತಿ ಸ್ಥಳಕ್ ಬಂದೆ ನೋಡ್ರಿ. ಒಳಗಡೆ ಹೋಗೋಣ ಬರ್ರಿ. ಶಿವಾನಂದ ಮತ್ತೆ ಪೂರ್ಣಾನಂದ ಅಜ್ಜರ ಗದಿಗೆಗಳು ನೋಡ್ರಿ. ಬಸವರಾಜ ಅಜ್ಜರ ಗದಿಗೆಗಳು ನೋಡ್ರಿ. ದರ್ಶನ ತಗೊಂಡ್ರಿ. ದರ್ಶನ ತಗೊಂಡ್ ನೋಡ್ರಿ. ಗುರುಗಳು ಒಳಗಡೆ ಇದಾರೆ, ದರ್ಶನ ತಗೊಂಡ್ ಬರ್ರಿ.
ಇವರಲ್ಲಿ ಮಠಕ್ಕೆ ಇರೋರು ಗುರುಗಳ್ರಿ.
ನಮಸ್ಕಾರ ಅಪ್ಪುಗಳ.
ಶಿವ ಶಿವ.
ಆರೋಗ್ಯ ಎಲ್ಲ ಚೆನ್ನಾಗಿದ್ರಿ ಅಜ್ಜರ?
ಹಾ, ಚೆನ್ನಾಗಿದೆಪ್ಪ.
ನೀವು ಇವ್ರ ಕಡೆ ನೋಡ್ರಿ.
ಆತ ನೋಡ್ರಿ.
ದರ್ಶನ ತಗೊಂಡ್.
ಶಿವ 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 ಶಿವ. ಎಲ್ಲ ಆರಾಮಿದೆ, ಚೆನ್ನಾಗಿದ್ದೇವ, ಪ್ರಕೃತಿ ಎಲ್ಲ ಆರಾಮಿದೆ ಎಲ್ಲ.
ಅಜ್ಜರದ ದರ್ಶನ ಆಯ್ತು ನೋಡ್ರಿ. ಎಲ್ಲ ಆರಾಮಿದ್ದೀರಿ ಅಜ್ಜ.
ಒಳ್ಳೇದ.
ಧನ್ಯವಾದಗಳು. ಅಜ್ಜರ್ದು ಆಶೀರ್ವಾದ ಆತ್ ನೋಡ್ರಿ. ಅಜ್ಜರ ಹೋಗಿ ಬರ್ತೀವ್ರಿ ಅಜ್ಜರ.
ಹಾ, ಚರಣ ಹೋಗಿ ಬರ್ರಪ್ಪ, ಆಶೀರ್ವಾದ.
ಹೋಯ್ ಬರ್ರಿ, ಹೋಯ್ ಬರ್ರಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಧನ್ಯವಾದ.
ಧನ್ಯವಾದ.
ಎಲ್ಲರಿಗೂ ಒಳ್ಳೇದಾಗ್ಲಿ, ಬರ್ರಿ.
ಬರ್ರಿ, ಅಜ್ಜರ ಆಶೀರ್ವಾದ ಹೋಗ್ತೀರಿ, ಹೋಗೊಂಬರ್ರಿ. ಶಿವನಂದಪ್ಪಗಳು ನೋಡ್ರಿ, ಮಾವಿನ ಗಿಡ ಮತ್ತೆ ಹುಂಚೆನ ಗಿಡ, ಹೂವಿನ ಗಿಡ, ಎಲ್ಲ ತರ ಗಿಡಗಳನ್ನು ಇದಾರ ನೋಡ್ರಿ. ಗಿಡಗಳು ಮತ್ತೆ ನೀರ್ಲನ್ನ ಗಿಡ ಡೈಲಿ ನೀರ್ ಹಾಕ್ತಾರ ಶಿವಾನಂದ ಅಪ್ಪಗಳು. ಶಿವಾನಂದ ಅಪ್ಪಗಳದ್ದು ಪ್ರಸಾದ ತಗೊಂಡ್ ಬರ್ರಿ, ಹೋಗೋಣ ಬರ್ರಿ. ಪ್ರಸಾದ ತಗೊಂಡ್ ಬರ್ತೀನಿ ನೋಡ್ರಿ ಇವಾಗ. ಪ್ರಸಾದ ಆಯ್ತ್ ನೋಡ್ರಿ, ಮನಿ ಕಡೆ ಹೋಗೋಣ ಬರ್ರಿ. ಮನಿ ಮಿನಿಮಮ್ ಅಂದ್ರು 10 ನಿಮಿಷದ ದಾರಿ ಐತ್ ನೋಡ್ರಿ. 10 ನಿಮಿಷ ನಡ್ಕೊಂತ ಹೋಗ್ಬೇಕು ರೀ. ಬರ್ರಿ, ನಡ್ಕೊಂತ ಹೋಗೋಣ ಆರಾಮಾಗಿ. ಮಠದ್ಲಿಂತ 5 ನಿಮಿಷ ನಡ್ಕೊಂತ ಬಂದ್ ನೋಡ್ರಿ. ಮನಿ ಮುಟ್ಬೇಕಂದ್ರ ಇನ್ನು 5 ನಿಮಿಷ ಬೇಕು ನೋಡ್ರಿ. ಬಸವಣ್ಣಂದು ದರ್ಶನ ತಗೊಳೋಣ.
ನಗ್ತಾರ ರಸ್ತೆ ಅವ್ರು ಏನಿಲ್ಲ ಇವ್ರ.
ದರ್ಶನ ಆಯ್ತು. ಜೈ ಬಸವಣ್ಣ. ದರ್ಶನ ಆಯ್ತು, ಹೋಗೋಣ ಬರ್ರಿ.
ಬರ್ರಿ, ಪಟ್ಟಕ್ಕೆ ಬರ್ರಿ ನೀವು.
ಬರ್ರಿ ಬರ್ರಿ, ಹೋಗೋಣ ಬರ್ರಿ. ಈಗ ಬಂದೇ ಬಿಟ್ಟು ನೋಡ್ರಿ. ಎಲ್ಲರೂ youtube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.